ಸೌಂದರ್ಯ ಜಗದೀಶ್ಗೆ ವ್ಯವಹಾರಿಕ ನಷ್ಟ ಸಂಭವಿಸಿತ್ತು. ಆ ಕಾರಣಕ್ಕೋಸ್ಕರ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಏನು ಅವ್ರು ಬಿಸ್ನೆಸ್ ಮಾಡ್ತಾ ಇದ್ರು, ಈ ಸಂದರ್ಭದಲ್ಲಿ ಸುಮಾರು 60 ಕೋಟಿಗೂ ಹೆಚ್ಚು ನಷ್ಟ ಆಗಿತ್ತು ಅಂತೆಲ್ಲ ಹೇಳಲಾಗಿತ್ತು. ಈ ನಷ್ಟದಲ್ಲಿ ಪವಿತ್ರಾಗೆ ಕೊಟ್ಟಿದ್ದ 2 ಕೋಟಿಯೂ ಕೂಡ ಇದೆಯಾ ಅನ್ನುವಂಥ ಪ್ರಶ್ನೆ ಈಗ ಉಟ್ಕೊಳ್ತಾ ಇದೆ. ವ್ಯವಹಾರಿಕ ನಷ್ಟದಿಂದ ಆತ್ಮಹತ್ಯೆಗೆ ಶರಣಾಗಿದ್ರು ಜಗದೀಶ್ ಅವರು. ಈ ನಷ್ಟದಲ್ಲಿ ಪವಿತ್ರಾಗೆ ಕೊಟ್ಟಿದ್ದಂತ 2 ಕೋಟಿಯೂ ಕೂಡ ಇತ್ತ? ಪವಿತ್ರಾಗೆ ಕೊಟ್ಟ 2 ಕೋಟಿ ವಾಪಸ್ ಬಂದಿರ್ಲಿಲ್ವಾ? ಅಥವಾ ಬೇರೆ ರೀತಿಯಲ್ಲಿ ಕೊಡ್ಲಾಗಿತ್ತಾ? ಅಥವಾ ಬೇರೆ ಯಾವ್ದಾದ್ರು ಒಂದು ಆಫರ್ ಕೊಡ್ಲಾಗಿತ್ತಾ ಅಂತ ಅಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ದರ್ಶನ್ ಅವ್ರ ಜೊತೆ ಏನಾದರೂ ಮೂವಿ ಮಾಡುವಂತ ನಿಟ್ಟಿನಲ್ಲಿ ಅವರಿಗೆ ಮುಂಗಡವಾಗಿ ಈ ಹಣವನ್ನು ಏನಾದರೂ ಕೊಡುವಂತ ಕೆಲಸ ಆಗಿತ್ತಾ ಅವ್ರ ಜೊತೆ ಮೂವಿ ಮಾಡಲಿಕ್ಕೆ ಅನ್ನುವಂಥ ಪ್ರಶ್ನೆಗಳು ಬಂದಿರುವಂಥದ್ದು. ಸೌಂದರ್ಯ ಜಗದೀಶ್ ಅವರು ಒಂದು ಸಿಗ್ನೇಚರ್ ಮಾಡಿರುವಂಥದ್ದನ್ನ ತೋರಿಸ್ತಾ ಇದ್ವಿ. ಏನಪ್ಪಾ ಸಿಗ್ನೇಚರು ಅಂದ್ರೆ, ಪವಿತ್ರ ಮನೆ ಖರೀದಿ ಮಾಡಿದ್ರಲ್ಲ ಭವ್ಯ ಬಂಗಲೆಯನ್ನ, ಆ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಫಸ್ಟ್ ಸಾಕ್ಷ್ಯ ಆಗಿ ಸೌಂದರ್ಯ ಜಗದೀಶ್ ಅವರು ಸಹಿಯನ್ನ ಮಾಡಿರುವಂಥದ್ದು. ಸೌಂದರ್ಯ ಜಗದೀಶ್ ಅವರ ಸಹಿ ಅದು. ಅವರು ತುಂಬಾ ಅತ್ಯಾಪ್ತರಾಗಿದ್ರು ದರ್ಶನ್ ಅವರಿಗೆ, ದರ್ಶನ್ ಅವರ ಫ್ಯಾಮಿಲಿಗೆ ತುಂಬಾ ಅತ್ಯಾಪ್ತರಾಗಿದ್ರು. ಆ ಕಾರಣಕ್ಕೋಸ್ಕರ ಇವ್ರ ಮೂವಿಲೆಲ್ಲ ಅವರು ಗೆಸ್ಟ್ ರೋಲ್ ಅನ್ನ ಕೂಡ ಮಾಡಿದ್ರು ದರ್ಶನ್ ಅವರು. ದರ್ಶನ್ ಅವ್ರ ಜೊತೆನೂ ಕೂಡ ಒಂದು ಮೂವಿಯನ್ನ ಮಾಡಬೇಕು ಅನ್ನುವಂಥ ಮಹದಾಸೆ ಇತ್ತಂತೆ ಸೌಂದರ್ಯ ಜಗದೀಶ್ ಅವರಿಗೆ. ಮುಂದಿನ ದಿನಗಳಲ್ಲಿ ಮಾಡುವಂಥ ಚಾನ್ಸಸ್ ಕೂಡ ಇತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಅವರ ಡೇಟ್ಸ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ ಅನ್ನುವಂಥ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಇರುವಂಥದ್ದು. ಸೌಂದರ್ಯ ಜಗದೀಶ್ ಅವರ ಒಂದು ಡೆತ್ ನೋಟ್ ಸಿಕ್ಕಿತ್ತು. ಅವರು ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ವ್ಯವಹಾರಿಕ ನಷ್ಟದ ಕಾರಣಕ್ಕೋಸ್ಕರನೇ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ ಅಲ್ಲಿ ತಿಳಿದು ಬರ್ತಾ ಇತ್ತು. ಅಲ್ಲಿ ಪವಿತ್ರ ಆಗಲಿ ಇನ್ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡಿರಲಿಲ್ಲ, ಒಂದಿಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಇವರ ವ್ಯವಹಾರದಲ್ಲಿ ಪಾರ್ಟ್ನರ್ಸ್ ಆಗಿದ್ರಲ್ಲ ಅವರ ಹೆಸರನ್ನ ಉಲ್ಲೇಖ ಮಾಡಲಾಗಿತ್ತು. ಆದರೆ ಇನ್ನೂ ಇನ್ಸೈಡ್ ಏನೇನು ಆಗಿದೆಯೋ ಏನೋ ಗೊತ್ತಿಲ್ಲ ಅಲ್ಲಿ. ಬರೀ ಅದೊಂದೇ ಕಾರಣಕ್ಕೋಸ್ಕರನೇ ಸೌಂದರ್ಯ ಜಗದೀಶ್ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರ ಅಥವಾ ತುಂಬಾ ಅತ್ಯಾಪ್ತರು ಕೂಡ ಅವ್ರಿಗೆ ಏನಾದರೂ ಮೋಸ ಮಾಡಿಬಿಟ್ರಾ ಅನ್ನುವಂಥ ಪ್ರಶ್ನೆ ಬರುತ್ತೆ. Because ಕೆಲವರ ಹೆಸರನ್ನ ಮೆನ್ಷನ್ ಮಾಡೋದಿಲ್ಲ ಕೆಲವರು, ಏನಾದರೂ ತಪ್ಪಾದಂಥ ಸಂದರ್ಭದಲ್ಲಿ ಯಾಕೆ ಸುಮ್ಮನೆ ಅವರನ್ನ ವಿರೋಧ ಕಟ್ಕೊಳ್ಳೋದು, ನಾನು ಹೋದಂಥ ಸಂದರ್ಭದಲ್ಲಿ ನಮ್ಮ ಫ್ಯಾಮಿಲಿನ ಏನಾದರೂ ಎದುರಾಕೊಂಡ್ಬಿಟ್ರೆ ಯಾರಾದರೂ ಅನ್ನುವಂಥ ಒಂದು ಆತಂಕ ಕೂಡ ಇರುತ್ತೆ. ಸೊ ಹೀಗಾಗಿ ಆ ಒಂದು ರೀಸನ್ಗೆ ಏನಾದರೂ ಕೈ ಬಿಟ್ರಾ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಎದ್ದೇಳ್ತವೆ. Because ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಒಂದ್ಸಲಿ ಕೆಳಗಡೆ ಬಿದ್ದಾಗ, ನಾನು ಆಗಲೇ ಒಂದು ಹೇಳ್ತಾ ಇದ್ನಲ್ಲ, ತೋಳ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಏಟು ಅನ್ನುವ ರೀತಿಯಲ್ಲಿ ಆಗ್ತಾ ಇರುತ್ತಲ್ಲ, ಆ ರೀತಿಯಾಗಿ ಆಗ್ತಾ ಇದೆಯಾ? ಅಥವಾ ಇಲ್ಲಿ ನಿಜಕ್ಕೂ ಸೌಂದರ್ಯ ಜಗದೀಶ್ ಅವರು ಸಾವನ್ನಪ್ಪುವಂಥ ನಿಟ್ಟಲ್ಲಿ ಏನು ವ್ಯವಹಾರದ ನಷ್ಟ ಇತ್ತು, ಕೋಟಿ ಕೋಟಿಯಷ್ಟು ನಷ್ಟ ಸಂಭವಿಸಿತ್ತು. ಆ ಕೋಟಿ ಕೋಟಿ ನಷ್ಟದಲ್ಲಿ ಈ 2 ಕೋಟಿಯ ಪಾಲು ಕೂಡ ಇದೆಯಾ ಅಂತ ಪ್ರಶ್ನೆ ಬರ್ತಾ ಇರೋದೀಗ. ಈ 2 ಕೋಟಿಯ ಪಾಲಿದೆಯಾ ಅಂತ ಪವಿತ್ರ ಗೌಡಗೆ ಕೊಟ್ಟಿರುವಂತ ದುಡ್ಡಿದೆಯಲ್ಲ, because ಅಲ್ಲಿ ಯಾವ ಕಾರಣಕ್ಕೆ ಕೊಟ್ಟಿದ್ದು ಅಂತಂತೂ ಗೊತ್ತಿಲ್ಲ. Because Pavithra Gowda ಏನು ದೊಡ್ಡ ನಟಿ ಅಲ್ವಲ್ಲ, ಇವ್ರು ನೆಕ್ಸ್ಟ್ ಮೂವಿಗೆ ಇವ್ರ ಕಾಲ್ ಶೀಟ್ ಬೇಕು, ಅದಕ್ಕೋಸ್ಕರ ಇವ್ರನ್ನ ಅವ್ರ ಮೂವಿಲಿ ಹಾಕ್ಕೊಬೇಕು ಅನ್ನುವ ಕಾರಣಕ್ಕೋಸ್ಕರ ಕೊಡ್ಲಿಕ್ಕೆ. ಈಕೆ ದೊಡ್ಡ ನಟಿ ಆಗಿದ್ರು, ಆ ಕಾರಣಕ್ಕೋಸ್ಕರನೇ ಅವ್ರಿಗೆ ರೆಮ್ಯುನರೇಷನ್ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟರು ಅಂತ ಅನ್ಕೊಳ್ಳಂಗೂ ಇಲ್ಲ ಸೌಂದರ್ಯ ಜಗದೀಶ್ ಅವರು. ಈಗ ದರ್ಶನ್ ಅವರಿಗೆ ಆಪ್ತರು ಹೌದು. ಪವಿತ್ರ ಗೌಡ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ದರ್ಶನ್ ಅವರ ಸೂಚನೆ ಹಿನ್ನೆಲೆಯಲ್ಲಿ ಏನಾದರೂ ಸೌಂದರ್ಯ ಜಗದೀಶ್ ಅವರು ಪವಿತ್ರ ಗೌಡಗೆ ಹಣವನ್ನ ಕೊಟ್ರ, ಈ ಪ್ರಶ್ನೆಗಳು ಬರ್ತವೆ. ಏನೇನು ಅನುಮಾನಗಳು ಬರ್ತವೆ, ಅವೆಲ್ಲ ಅನುಮಾನಗಳು ಕೂಡ ಸಹಜವಾಗಿ ಉದ್ಭವ ಆಗುವಂಥದ್ದು. ಇದಕ್ಕೆ ಆನ್ಸರ್ ಯಾರು ಕೊಡಬೇಕು? ಒಂದು ಸೌಂದರ್ಯ ಜಗದೀಶ್ ಅವರು, ಅವರಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಪವಿತ್ರ ಗೌಡ, ಆಕೆ ಈಗ ಆಲ್ರೆಡಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ನಂಬರ್ 1 ಆಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಸಹಜವಾಗಿ ಇಂಥ ವಿಚಾರಗಳು ಬಂದಾಗ ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ. ಎಲ್ಲೆಲ್ಲಿಗೆ ಲಿಂಕ್ ಹೋಗುತ್ತೆ ನೋಡಿ. ಒಂದು ಪ್ರಕರಣ ರೇಣುಕಾಸ್ವಾಮಿದು, ಈಗ ಸೌಂದರ್ಯ ಜಗದೀಶ್ ಅವರ ಪ್ರಕರಣ ಒಂದ್ ಕಡೆ, ಅವರು ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು. ಎಲ್ಲೆಲ್ಲಿಗೋ ಚೈನ್ ಲಿಂಕ್ ಹೋಗ್ತಾ ಇರುತ್ತೆ. ಕೆಲವೊಂದು ಮಾಹಿತಿಗಳು ಸಿಗ್ತಾ ಸಿಗ್ತಾ ಯಾವ್ದ್ಯಾವ್ದಕ್ಕೋ ಕನೆಕ್ಟ್ ಆಗ್ತಾ ಇರುತ್ತೆ, ಯಾವ್ದ್ಯಾವ್ದೋ ಮೂಲ ಸಿಗ್ತಾ ಹೋಗುತ್ತೆ. ಒಂದು ಪ್ರಕರಣದಲ್ಲಿ ನಾವ್ಯಾರು ಕೂಡ ಊಹೆ ಮಾಡಿರೋದಿಲ್ಲ ಹಿಂಗಾಗ್ಬೋದೇನೋ ಅನ್ನುವಂಥದ್ದನ್ನು ಯಾರು ಕೂಡ ಊಹೆ ಮಾಡಿರೋದಿಲ್ಲ. ಆ ರೀತಿಯಾಗಿ ಲಿಂಕ್ಗಳು ಆಗ್ತಾ ಹೋಗುತ್ತೆ. ಡಾಟ್ಸ್, ಕನೆಕ್ಟಿಂಗ್ ಡಾಟ್ಸ್ ಅಂತಾರಲ್ಲ, ಸೌಂದರ್ಯ ಜಗದೀಶ್ ಪ್ರಕರಣದಲ್ಲಿ ಏನಾದರೂ ಕನೆಕ್ಟಿಂಗ್ ಡಾಟ್ಸ್ ರೀತಿಯಲ್ಲಿ ಈ 2 ಕೋಟಿ ಏನಾದರೂ ತಗ್ಲಾಕೊಳ್ಳುತ್ತಾ ಅಂತ, ಈ 2 ಕೋಟಿ ಹಣ ಇದೆಯಲ್ಲ ಕನೆಕ್ಟಿಂಗ್ ಡಾಟ್ಸ್ ರೂಪದಲ್ಲಿ ತಗ್ಲಾಕೊಂಡ್ಬಿಡುತ್ತಾ ಅಂತ ಗೊತ್ತಿಲ್ಲ. ಸೌಂದರ್ಯ ಜಗದೀಶ್ ಅವರ ಕೊಲೆಯ ತನಿಖೆ ಆಗ್ತಾ ಇತ್ತು. ಡೆತ್ ನೋಟನ್ನ ಬರೆದಿಟ್ಟಿದ್ದಂಥ ಸಂದರ್ಭದಲ್ಲಿ ಅವರ ಕುಟುಂಬದವರು ಪೊಲೀಸರಿಗೆ ಹೋಗಿ ಅದನ್ನು ಕೊಟ್ಟು ಬರ್ತಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸತೀಶ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸತೀಶ್, ಈಗ ಯಾರಿಗೆ ಆದ್ರೂ ಕೂಡ ಸಹಜವಾದಂಥ ಕುತೂಹಲ ಅಂದ್ರೆ, ಈಗ ಪವಿತ್ರ ಗೌಡಿಗೆ ಕೊಟ್ಟಿದ್ದ ರೀಸನ್ ಅಂದ್ರೆ ಆಕೆ ಏನಾದ್ರೂ ದೊಡ್ಡ ನಟಿನ, ಆಕೆ ಕಾಲ್ ಶೀಟ್ ಅನ್ನ ಪಡ್ಕೊಳ್ಳೋದಕ್ಕೆ, ಯಾವ್ದಾದ್ರು ನೆಕ್ಸ್ಟ್ ಮೂವಿನಲ್ಲಿ ಆಕೆಯನ್ನ ನಟಿಸುವಂತ ನಿಟ್ಟಿನಲ್ಲಿ ಏನಾದ್ರೂ ದುಡ್ಡು ಕೊಡ್ಲಿಕ್ಕೋಸ್ಕರ, ರೆಮ್ಯುನರೇಷನ್ ಕೊಡ್ಲಿಕ್ಕೋಸ್ಕರ ಈ ಅಡ್ವಾನ್ಸ್ ಕೊಟ್ಬಿಟ್ಟಿದಾರಾ ಅಂತ ನೋಡೋದಾದ್ರೆ ಅದು ಅಲ್ಲವೇ ಅಲ್ಲ. Because ಆಕೆ ಆ ರೀತಿಯಾದಂಥ ದೊಡ್ಡ ನಟಿನೂ ಕೂಡ ಅಲ್ವೇ ಅಲ್ಲ. ಏನ್ ರೀಸನ್ ಇರ್ಬೋದು ಅನ್ನುವಂಥ ಪ್ರಶ್ನೆ ಬರುತ್ತೆ. ಇನ್ನೊಂದ್ ಕಡೆ ಸೌಂದರ್ಯ ಜಗದೀಶ್ ಅವರು ಕೋಟಿ ಕೋಟಿ ನಷ್ಟ ಸಂಭವಿಸಿದಂತ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು. ಅದರಲ್ಲಿ 2 ಕೋಟಿ ಪಾಲಿದೆಯಾ ಅನ್ನುವಂಥದ್ದೇ ಕುತೂಹಲ. Because connecting dots ಅಂತ ನೋಡೋದಾದ್ರೆ ಎಲ್ಲೆಲ್ಗೋ ಚೈನ್ ಲಿಂಕ್ ಹೋಗ್ತಾ ಇರುತ್ತೆ.
ಎಸ್ ಪೃಥ್ವಿ, ಈಗ ಏನು ಸೌಂದರ್ಯ ಜಗದೀಶ್ ಅವರ ಆತ್ಮಹತ್ಯೆ ಹಣಕಾಸಿನ ವಿಚಾರವಾಗಿ ಅವರು ವ್ಯವಹಾರದಲ್ಲಿ ನಷ್ಟ ಅನುಭವಿಸಿ ಒಂದು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ವಿಚಾರ ಹರಿದಾಡಿತ್ತು. ಈಗ ಅದಕ್ಕೆ ಒಂದು ಪುಷ್ಟಿ ಸಿಕ್ಕಿದೆ ಅಂತ ಅನ್ಬೋದು. ಏನಕ್ಕೆ ಅಂತಂದ್ರೆ ಇವರು ನಾವು ಆಗ್ಲೇ ಹೇಳಿದಾಗ 2017-18 ಈ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ಅಕೌಂಟ್ಗೆ ಒಂದು 2 ಕೋಟಿ ಅಕೌಂಟ್ಗೆ ದುಡ್ಡು ಹೋಗಿದೆ. ಸೊ ಅದೇ ರೀತಿಯಾಗಿ ಅವ್ರು ಯಾವಾಗ ಮನೆಯನ್ನು ಕೊಂಡ್ಕೊಂಡ್ರು ಅನ್ನೋದಕ್ಕೆ ನಾವು ಕೂಡ ಅದನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ನಮಗೆ ಸಿಕ್ಕಿರುವಂತಹ ಡಾಕ್ಯುಮೆಂಟ್ಸ್ ಗಳನ್ನ ನಾವು ನೋಡಿದಂತ ಸಂದರ್ಭದಲ್ಲಿ ಅದು ಕೂಡ 2017-18 ಸಂದರ್ಭದಲ್ಲಿ ಆಗಿರುವಂತದ್ದು. ಸೊ ಒಂದು ಮನೆಯ ವಿಚಾರಕ್ಕೆ ಏನಾದ್ರು ಪವಿತ್ರ ಗೌಡ ಅವರಿಗೆ ಅವರು ದುಡ್ಡನ್ನು ಕೊಟ್ಟಿದ್ರಾ? ಸೊ ಆದ್ರೆ ಯಾವ ಒಂದು ಕಾರಣಕ್ಕೆ ಅವರು ಪವಿತ್ರ ಗೌಡ ಅವರಿಗೆ ಒಂದು 2 ಕೋಟಿಯನ್ನು ದುಡ್ಡು ಕೊಟ್ರು, ದರ್ಶನ್ ಅವರ ಒಂದು ಸಲಹೆ ಮೇರೆಗೆ ಏನಾರು ಕೊಟ್ರ? ಸೊ ಯಾವ ವಿಚಾರ ಅನ್ನೋದಂತೂ ಅದಕ್ಕೆ ಒಂದು ಕ್ಲಾರಿಟಿ ಅಂತೂ ಇಲ್ಲ. ಆದ್ರೆ ಅದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗ್ಬೇಕಾದ್ರೆ ಒಂದು ತನಿಖೆ ಆಗ್ಬೇಕು. ಸೊ ಆದ್ರೆ ಈ ಒಂದು ಪ್ರಕರಣದಲ್ಲಿ ಏನಾದರೂ ಸೊ ಅವರ ಹಣಕಾಸಿನ ನಷ್ಟದಲ್ಲಿ ಏನಾದ್ರು ಇವ್ರದ್ದು ಪಾಲಿದೆಯಾ? ಸೊ ಎಲ್ಲಾ ವಿಚಾರಗಳಿಗೂ ಉತ್ತರ ಸಿಗ್ಬೇಕು ಅಂತಂದ್ರೆ ಇದಕ್ಕೆಲ್ಲವೂ ಕೂಡ ಒಂದೇ ಪರಿಹಾರ, ಅದು ಪೊಲೀಸರ ತನಿಖೆ ಅಂತ ಹೇಳ್ಬೋದು. ಆದರೆ ಸೊ ಈ ಅದು ಮೇಲ್ನೋಟಕ್ಕಂತೂ ನಮಗೆ ಕಾಣಿಸ್ತಿರುವ ಹಾಗೆ ಪವಿತ್ರ ಗೌಡ ಅವರ ಜೊತೆ ಇವರು ಜಗದೀಶ್ ಅವರ ಒಂದು ಹಣಕಾಸಿನ ವ್ಯವಹಾರ ಇದ್ದುದಂತೂ ಕನ್ಫರ್ಮ್ ಆಗಿ ಕಾಣಿಸ್ತಿರುವಂತದ್ದು ಪೃಥ್ವಿ.
ಸತೀಶ್, ಆಕ್ಚುಲಿ ಸ್ಥಳ ಮಹಜರಿನ ಸಂದರ್ಭದಲ್ಲಿ ನನಗೆ ನೆನಪಿರೋ ಪ್ರಕಾರ ನೀವು ಅಲ್ಲಿದ್ರಿ. ಆಕ್ಚುಲಿ ಅವತ್ತು ನಾನು ಲೈವ್ ತಗೊಬೇಕಾದ್ರೆ ಆ ಮನೆಯನ್ನ ನೋಡಿದ್ರೆ ಇದೇ ಮನೆ ಅಂತ ಅನ್ಸುತ್ತಾ? ಈ ಮನೆಯನ್ನ ಕೊಂಡ್ಕೊಳ್ಳುವಂತ ನಿಟ್ಟಲ್ಲಿ ಸೌಂದರ್ಯ ಜಗದೀಶ್ ಅವರ ಸಹಿ ಕೂಡ ಇತ್ತಲ್ಲ, ಯಾಕೆಂದ್ರೆ RR ನಗರದಲ್ಲಿ ಎಲ್ಲವೂ ಕೂಡ ಕೋಟಿ ಕೋಟಿ ಬೆಲೆ ಬಾಳುವಂತ ಸೈಟು ಮತ್ತೆ ಮನೆಗಳೇ ಇರೋದು.
ಎಷ್ಟು ಪೃಥ್ವಿ, ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಏನು ಪವಿತ್ರ ಗೌಡ ಈಗ ಸದ್ಯಕ್ಕೆ ವಾಸವಿದ್ದಾರೆ RR ನಗರದ ಒಂದು ಮನೆ ಏನಿದೆ, ಸೊ ಆ ಒಂದು ಮನೆಯನ್ನ ತೆಗೆದುಕೊಳ್ಳಬೇಕಾದ್ರೇನೆ ಜಗದೀಶ್ ಅವರು ಕೂಡ ವಿಟ್ನೆಸ್ ಆಗಿ ಸೈನ್ ಹಾಕಿದ್ದಾರೆ ಅನ್ನುವಂತ ವಿಚಾರ ಇರುವಂತದ್ದು. ಸೊ ಇದೆಲ್ಲವನ್ನು ಕೂಡ ನೋಡ್ತಿದ್ರೆ ಈ ಒಂದು ಪ್ರಕರಣಕ್ಕೂ ಅವರ ಆತ್ಮಹತ್ಯೆ ಪ್ರಕರಣಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಸೊ ಈ ರೀತಿಯ ಸಾಕಷ್ಟು ಅನುಮಾನಗಳು ಹುಡ್ತಿದೆ. ಸೊ ಇನ್ನದರ ಜೊತೆಗೆ ಇದನ್ನ ಮತ್ತಷ್ಟು ತನಿಖೆ ಮಾಡ್ತಂತ ಹಂತಕ್ಕೆ ಹೋದ್ರೆ ಇದಕ್ಕೆ ಬೇರೆ ಬೇರೆಯ ರೂಪಗಳು ಸಿಗುವಂತಹ ಸಾಧ್ಯತೆಗಳು ಇರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಮ್ಮ ಪ್ರತಿನಿಧಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. Because ಆ ಮನೆ ಈಗ ಯಾರು ಪವಿತ್ರ ಗೌಡ ಇದ್ದಾಳಲ್ಲ, ಆ ಮನೆಯನ್ನ ಯಾವಾಗ ಕೊಂಡ್ಕೊಳ್ಳಾಯ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕರೆ ಈ ಮನೆ ಕೊಂಡ್ಕೊಳ್ಳಿಕ್ಕೋಸ್ಕರನೇ 2 ಕೋಟಿ ಹಣವನ್ನ ಕೊಟ್ಟಿದ್ದ ಅನ್ನುವಂಥದ್ದು ಗೊತ್ತಾಗುತ್ತೆ. Because ಇದು 2017 ಮತ್ತು 18ರ ಸಂದರ್ಭ, 2017ರ 11ನೇ ತಿಂಗಳಿನಲ್ಲಿ ಅಂದ್ರೆ ನವೆಂಬರ್ ತಿಂಗಳಿನಲ್ಲಿ, ಅದಾದ್ಮೇಲೆ 2018ರ ಜನವರಿ ತಿಂಗಳು, ಅಂದ್ರೆ ಜಸ್ಟ್ 2 ಮಂತ್ಸ್ ಅಂತರದಲ್ಲಿ 2 ಕೋಟಿ ಹಣವನ್ನ ಕೊಡ್ಲಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಈ ಮನೆಯನ್ನ ಕೊಂಡ್ಕೊಳ್ಳಾಗಿತ್ತಾ ಅಂತೇನಾದ್ರೂ ಮಾಹಿತಿ ಬಂದಿದ್ದೆ ಆದ್ರೆ ಫೇರ್ ಎನಫ್, ಮೇ ಬಿ ಈ ಮನೆಯನ್ನ ಕೊಂಡ್ಕೊಳ್ಳುವಂಥ ನಿಟ್ಟಿನಲ್ಲಿ ವೈಟ್ ಮನಿ ಎಲ್ಲ ಕೊಡಬೇಕಾಗತ್ತಲ್ಲ, ಆ ಕಾರಣಕ್ಕೋಸ್ಕರನೇ ಏನಾದರೂ ಸೌಂದರ್ಯ ಜಗದೀಶ್ ಅವರ ಮುಖಾಂತರ ಹಣವನ್ನ ವರ್ಗಾಯಿಸುವಂತ ಕೆಲಸವನ್ನ ಮಾಡ್ಲಾಯ್ತಾ ಅನ್ನುವಂಥ ಪ್ರಶ್ನೆನೂ ಕೂಡ ಸಹಜವಾಗಿ ಬರುವಂಥದ್ದು. ಬಟ್ ಸಹಜವಾಗಿ ಏನೇ ಆದರೂ ಕೂಡ ಒಂದೊಂದು ವಿಚಾರಗಳು ಕುತೂಹಲ ಕೆಡೆ ಮಾಡಿಕೊಡುತ್ತೆ. Because ಈಗ ಆಲ್ರೆಡಿ ರೇಣುಕಾ ಸ್ವಾಮಿ ವಿಚಾರದಲ್ಲಿ ಬಂಧನ ಆಗಿರುವಂಥ ಪವಿತ್ರ ಗೌಡ ಒಂದ್ ಕಡೆ, ಇನ್ನೊಂದ್ ಕಡೆ ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ಸೌಂದರ್ಯ ಜಗದೀಶ್ ಅವರು ಒಂದ್ ಕಡೆ, ಅವರು ಬೇರೆ ಯಾವುದೋ ರೀಸನ್ಗೆ ಸೌಂದರ್ಯ ಜಗದೀಶ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಿದ್ರೆ ಇದೆಲ್ಲ ಪ್ರಶ್ನೆ ಬರ್ತಾ ಇರ್ಲಿಲ್ಲ. ಬಟ್ ಇವಾಗ ಯಾಕೆ ಇದು ಕುತೂಹಲ ಮತ್ತೆ ಪ್ರಶ್ನೆ ಬರುತ್ತಪ್ಪ ಅಂದ್ರೆ, ಸೌಂದರ್ಯ ಜಗದೀಶ್ ಅವರು ಸಾವನ್ನಪ್ಪಿರುವಂಥದ್ದು ಅವರಿಗೆ ಕೋಟಿ ಕೋಟಿ ಹಣ ನಷ್ಟ ಆಯಿತು ಅಂತ. ವ್ಯವಹಾರಿಕ ವಿಚಾರವಾಗಿ, ವ್ಯವಹಾರದ ವಿಚಾರವಾಗಿ ಅವರಿಗೆ ಕೋಟಿ ಕೋಟಿ ನಷ್ಟ ಆದಂಥ ಹಿನ್ನೆಲೆಯಲ್ಲಿ ಅವರು ಸಾವನ್ನಪ್ಪಿರುವಂಥ ಕಾರಣಕ್ಕೋಸ್ಕರ ಈ ಕನೆಕ್ಟಿಂಗ್ ಡಾಟ್ಸ್ ರೀತಿಯಲ್ಲಿ ಇದು ಕೂಡ ಪ್ರಶ್ನೆಯನ್ನ ಮೂಡಿಸುತ್ತೆ, ಇದು ಕೂಡ ಅನುಮಾನವನ್ನ ಹುಟ್ಟಾಕತ್ತೆ, ಇದು ಕೂಡ ತನಿಖೆಯ ಸ್ವರೂಪವನ್ನ ಪಡ್ಕೊಳ್ಳುತ್ತಾ ಕಾದ್ ನೋಡ್ಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.